ಹುತಾತ್ಮ ರೈತರಿಗೆ, ಹುತಾತ್ಮ ರೈತರಿಗೆ, ರೈತರ ಬದುಕಿನ ಹೋರಾಟಕ್ಕೆ.
ಬಂಡಾಯ ಎಂದ ಕೂಡಲೇ ಕರ್ನಾಟಕದಲ್ಲಿ ತಕ್ಷಣ ನೆನಪಿಗೆ ಬರುವುದು ನರಗುಂದ. ಇದೊಂದು ಬಂಡಾಯದ ಭೂಮಿ ಎಂದೇ ಹೇಳಬಹುದು. ಇಲ್ಲಿನ ಮೊದಲ ಬಂಡಾಯ ನಡೆದದ್ದು 1959ರಲ್ಲಿ ಭಾಸ್ಕರರಾವ್ ಭಾವೆಯವರು ಬ್ರಿಟಿಷರ ವಿರುದ್ಧ ನಡೆಸಿದ ಬಂಡಾಯ. ನಂತರ 1980ರಲ್ಲಿ ನಡೆದ ರೈತ ಬಂಡಾಯ. ಅವಿಭಜಿತ ಧಾರವಾಡ ಮತ್ತು ಬೆಳಗಾವಿ ಜಿಲ್ಲೆಗಳ ಮಲಪ್ರಭೆ ಅಚ್ಚುಕಟ್ಟು ಪ್ರದೇಶದ ರೈತರ ಜಮೀನುಗಳಿಗೆ ನೀರಾವರಿ ಸೌಲಭ್ಯಕ್ಕಾಗಿ ಮಲಪ್ರಭಾ ನದಿಗೆ ಸವದತ್ತಿ ಬಳಿಯ ನವಿಲು ತೀರ್ಥದಲ್ಲಿ ಅಣೆಕಟ್ಟು ನಿರ್ಮಾಣವಾಯಿತು. ಕಾಲುವೆಗಳಿಗೆ ನೀರು ಹರಿಸದಿದ್ದರೂ ಇದಕ್ಕೆ ಪ್ರತಿಯಾಗಿ ರೈತರ ಮೇಲೆ ಸರ್ಕಾರ ಅಭಿವೃದ್ಧಿ ಕರ ವಿಧಿಸಿತು. ಇದು ರೈತ ಬಂಡಾಯಕ್ಕೆ ನಾಂದಿ ಹಾಡಿತು. ಇದನ್ನು ವಿರೋಧಿಸಿ ರೈತರು ಸರ್ಕಾರದ ವಿರುದ್ಧ ಹೋರಾಟಕ್ಕಿಳಿದರು. ಜುಲೈ 21ರಂದು ನಡೆಸುತ್ತಿದ್ದ ಸರ್ಕಾರಿ ಕಚೇರಿಗಳ ಬಂದ್ ಮಾಡಿಸುವ ಚಳುವಳಿಯಲ್ಲಿ ನಡೆದ ಗೋಲಿಬಾರ್ನಿಂದ ರೈತ ಬಸಪ್ಪ ಲಕ್ಕುಂಡಿ ಹುತಾತ್ಮರಾದರು. ಈ ಘಟನೆಯು ಕರ್ನಾಟಕದಲ್ಲಿ ರೈತ ಹೋರಾಟಕ್ಕೆ ನಾಂದಿ ಹಾಡಿತು. ರೈತ ಬಂಡಾಯ ಅನೇಕ ದಾಖಲೆಗಳಿಗೆ ಸಾಕ್ಷಿಯಾಯಿತು. ಅನೇಕ ರೈತ ಸಂಘಗಳು, ಸಮಿತಿಗಳು ಹುಟ್ಟಿಕೊಂಡು ಹೋರಾಟ ನಡೆಸುತ್ತಲೇ ಇವೆ. ಆದರೆ ಆ ಭಾಗದ ರೈತರ ಕನಸು ನನಸಾಗುತ್ತಿಲ್ಲ. ಕಳಸಾ ಬಂಡೂರಿ ಮಹದಾಯಿ ಹೋರಾಟ ನಡೆಯುತ್ತಲೇ ಇದೆ. ಸಮಸ್ಯೆ ಬಗೆಹರಿಯುವವರೆಗೆ ಹೋರಾಟ ನಿಲ್ಲಿಸದಿರಲು ತೀರ್ಮಾನಿಸಲಾಗಿದೆ. ಇಂದು ಇದರ 45ನೇ ವಾರ್ಷಿಕೋತ್ಸವ ನರಗುಂದದಲ್ಲಿ ಆಚರಿಸಲಾಯಿತು.
ಹುತಾತ್ಮ ರೈತರಿಗೆ, ಹುತಾತ್ಮ ರೈತರಿಗೆ, ರೈತರ ಬದುಕಿನ ಹೋರಾಟಕ್ಕೆ.
ಜುಲೈ 21, 2025ರಂದು ಏನು ಅಂದ 1980ರಲ್ಲಿ ನಡೆದ ಈ ಒಂದು ಹೋರಾಟ ಇವತ್ತಿಗೆ 45 ವರ್ಷಗಳಾದವು. ರೈತರ ಹುತಾತ್ಮ ದಿನವನ್ನು ನಾವು ಕರಾಳ ದಿನವನ್ನಾಗಿ ಆಚರಿಸ್ತಾ ಇದ್ದೇವೆ. ಸ್ಪಷ್ಟವಾಗಿ ಯಾವ ಉದ್ದೇಶ ಇಟ್ಟುಕೊಂಡು ಈ ಹೋರಾಟ ನಡೀತು, ಆ ಹೋರಾಟ ಇನ್ನೂವರೆಗಿನೂ ಕೂಡ ಯೋಜನೆ ಯಶಸ್ವಿ ಆಗಿಲ್ಲ. ಇದಕ್ಕೆ ಕಾರಣ ಅಂದರೆ ಒಂದು ಕಡೆಗೆ ನಾನು ಹೇಳಬಹುದು, ರೈತರು ಕೂಡ ಕಾರಣ ಇದ್ದಾರೆ ಮತ್ತು ಇಲ್ಲಿರುವಂಥ ಜನಪ್ರತಿನಿಧಿಗಳು ಇಚ್ಛಾಶಕ್ತಿ ಕೊರತೆಯಿಂದ ರೈತರ ಹೋರಾಟಗಳನ್ನು ಒಡೆದು ಆಳುವಂಥ ದುಷ್ಟ ನೀತಿಗಳನ್ನು ಇಟ್ಟುಕೊಂಡು ಸುಜನಘಾತಕವನ್ನು ಮಾಡುವಂಥ ಭ್ರಷ್ಟ ರಾಜಕಾರಣಿಗಳ ವಿಚಾರದಿಂದ ಈ ಒಂದು ಯೋಜನೆ ವಿಳಂಬವಾಗಿದೆ. ಸ್ಪಷ್ಟವಾಗಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈ ಒಂದು ಯೋಜನೆಗೆ ತಕ್ಕಂತೆ ನಾವು ಈಗಾಗಲೇ ನ್ಯಾಯಾಲಯದಲ್ಲಿ ಹೋರಾಟವನ್ನು ನಡೆಸಿದ್ದೇವೆ. ಇವತ್ತ ಈ ಭಾಗದ ಸಂಸದರು ಮತ್ತು ಧಾರವಾಡ ಭಾಗದ ಸಂಸದರು ಅತ್ಯಂತ ಕಳಪೆ ದುರ್ಬಲರಾಗಿದ್ದಾರೆ. ಇವತ್ತ ಪ್ರಹ್ಲಾದ್ ಜೋಶಿ ಅವರ ಬಗ್ಗೆ ಮಾತನಾಡಲಿಕ್ಕೆ ಬಾಯಿಗೆ ಹೇಸಿಗೆ ಬಂದಂಗ ಆಗುತ್ತೆ ನಮಗೆ. ಆ ವ್ಯಕ್ತಿ ಕೂಡ ಇವತ್ತ ಮಹದಾಯಿ ಯೋಜನೆ ಜಾರಿ ಆಗುವುದಕ್ಕೆ ಭಾಗಿಯಾಗದೆ ಈ ಯೋಜನೆಯನ್ನ ನಿಲ್ಲುವ ರೀತಿಯಲ್ಲಿ ನಡ್ಕೊಳ್ಳುವಂಥ ರೀತಿ ಇದೇನಿದೆಯಲ್ಲ ಅತ್ಯಂತ ದುರ್ಬಲ. ಇವತ್ತು ಯಾವುದೇ ಕಾರಣಕ್ಕೂ ಕೂಡ ನಾವು ಸಂಸದರ ಬಗ್ಗೆ ಆಗಲಿ, ರಾಜಕೀಯ ಮಾಡುವಂಥ ರಾಜಕಾರಣಿಗಳ ಬಗ್ಗೆ ಆಗಲಿ ನಾವು ಯಾವತ್ತೂ ಕೂಡ ತಲೆ ಬಾಗಲ್ಲ.
ಇವತ್ತು ಹುತಾತ್ಮರ ದಿನಾಚರಣೆಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಮೊನ್ನೆ 1198 ದಿನ ದೇವನಹಳ್ಳಿ ಚನ್ನರಾಯಪಟ್ಟಣ ಏನು ಹೋರಾಟ ನಡೀತು, ಅಲ್ಲೇನು 1777 ಎಕರೆ ಭೂ ಸ್ವಾಧೀನ ಕೈ ಬಿಡೋದ್ರಲ್ಲಿ ಸಂಯುಕ್ತ ಹೋರಾಟ ಯಶಸ್ವಿಯಾಯಿತು. ಆ ವಿಜಯವನ್ನ ಇವತ್ತು ನಾವಿಲ್ಲಿ ಹುತಾತ್ಮರಿಗೆ ಅರ್ಪಣೆ ಮಾಡ್ಲಿಕ್ಕೆ ಬಂದಿದ್ದೀವಿ. ಇವತ್ತಿನ್ನೂ ಅಷ್ಟೇ ಅಲ್ಲ, ನಮಗೆ ಅದೊಂದು ಸಣ್ಣ ವಿಚಾರ ಜಯ ಆಗಿದೆ. ರೈತರ ನೀರಾವರಿ ಸಮಸ್ಯೆ, ಎಲ್ಲಿ ಕಳಸಾ ಬಂಡೂರಿ ಮಹದಾಯಿ ಯೋಜನೆ 45 ವರ್ಷದ ಸಮಸ್ಯೆ, ಅದೊಂದು ಆಗಲೇಬೇಕು. ಪರಿಸರ ಇಲಾಖೆಯ ಅನುಮತಿ ಬೇಕು. ಪ್ರಹ್ಲಾದ್ ಜೋಶಿ ಅವ್ರ ಮನೆ ಮುಂದೆ ಧರಣಿ ಹಾಕಿದ್ವಿ, ಅವ್ರು ಆಶ್ವಾಸನೆ ಕೊಟ್ಟರು. ನಾವೇನು ಆಗತ್ತೆ ಅಂತಕ್ಕಂಥ ಆಶ್ವಾಸನೆ ಕೊಡೋಕ್ಕೆ ನಾವಿವತ್ತು ಅದನ್ನ ಬಿಟ್ಟು ಇಲ್ಲಿ ಮಾಡ್ತಾ ಇದ್ದೀವಿ. ಇನ್ನು 3 ತಿಂಗಳಲ್ಲಿ ಅವ್ರು ಏನಾದ್ರು ಪರಿಸರ ಇಲಾಖೆ ಅನುಮತಿ ಕೊಡಿಸ್ತೇ ಹೋದ್ರೆ ಮತ್ತೆ ಕೇಂದ್ರ ಸಚಿವರ ಮನೆ ಮುಂದೆ ಧರಣಿ ಮಾಡ್ತೇವೆ. ಆಲಮಟ್ಟಿ ಅಣೆಕಟ್ಟಿನ ಎತ್ತರ 524 ಮೀಟರ್ಗೆ ಎತ್ತರ ಮಾಡಬೇಕು. ಇವತ್ತು ಸಮಗ್ರ ನೀರಾವರಿ ಯೋಜನೆಗಳನ್ನ ಮಾಡಬೇಕು.
ಇವತ್ತು ದೇವನಹಳ್ಳಿ ಹೋರಾಟ ಏನು ವಿಜಯ ಆಗಿದ್ದೀವಿ, ಅದನ್ನ ಹುತಾತ್ಮರಿಗೆ ನಾವು ಸಮರ್ಪಿಸ್ತಾ ಇದ್ದೀವಿ. ಇವತ್ತು ಸಂಯುಕ್ತ ಹೋರಾಟ ಕರ್ನಾಟಕ ಇವತ್ತು ನಾವು ಸಮರ್ಪಣಾ ದಿನವಾಗಿ ಆಚರಿಸ್ತಾ ಇದ್ದೀವಿ. ದೇವನಹಳ್ಳಿ ಹೋರಾಟವನ್ನ ಈ ನೆಲದಲ್ಲಿ ಮಡಿದಂತ ಹೋರಾಟಗಾರರಿಗೆ ಅರ್ಪಣೆ ಸಮರ್ಪಣೆ ಮಾಡಿದ್ದೀವಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗೆಲ್ಲ ಒತ್ತಾಯಕ್ಕೆ ಮಣಿದು ದೇವನಹಳ್ಳಿ ಹೋರಾಟಕ್ಕೆ ಮಣಿದು ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಕೈಬಿಟ್ಟಿದ್ದಾರೆ. ಆದ್ರೆ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ಹಂಗೆ ಮುಂದುವರಿಸ್ತಾ ಇದ್ದಾರೆ. ಬಿಜೆಪಿ ಇದ್ದಾಗ ತಂದಿದ್ದದು, ನಾವು ಬಂದ್ರೆ ವಾಪಸ್ ತಗೋತೀವಿ ಅಂತ ಹೇಳಿದ್ರು. ನಮ್ಮ ಹೋರಾಟದಲ್ಲಿ ಭಾಗವಹಿಸಿದ್ರು, DK Shivakumar ಕೂಡ ಭಾಗವಹಿಸಿದ್ರು. ಪ್ರಣಾಳಿಕೆಯಲ್ಲೂ ಕೂಡ ಹೇಳಿದ್ದಾರೆ, ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿಯನ್ನ ಕೂಡಲೇ ಮುಂದಿನ ಸೆಷನ್ ವಾಪಸ್ ಕೊಡ್ಬೇಕು ಅಂತೇಳಿ ಇವತ್ತು ಬಂಡಾಯ ನೆಲದಿಂದ ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ.
ಪ್ರಯುಕ್ತ ಇಲ್ಲಿ ಎಲ್ಲರೂ ಸೇರ್ಕೊಂಡಿದೀವಿ. ಇಲ್ಲಿ ಎಲ್ಲಾ ಕಡೆ, ರಾಜ್ಯದ ಎಲ್ಲಾ ಕಡೆಯಿಂದನೂ ರೈತರು ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಏನ್ ರೈತರಿಗೆ ಸಮಸ್ಯೆಗಳಿದೆ ಅದರ ಬಗ್ಗೆ ಧ್ವನಿ ಎತ್ತುವ ನಿಟ್ಟಿನಲ್ಲಿ ಹೋರಾಟಗಳನ್ನ ಮುಂದುವರಿಸಬೇಕಾಗ್ತದೆ. ಈಗ ಹಲವಾರು ಹೋರಾಟಗಳು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇದ್ರ ಮೇಲೆ ನಡೀತಾನೆ ಇದೆ.